Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈ ಆರೋಪಿ ಏನು ಬಂದಿದೆಯಲ್ಲ ಶಿವರಾಮ ಕೃಷ್ಣ, ನಮಗೂ ಏನು ಸಂಬಂಧ ಇಲ್ಲ. ಈ ಮಿಲ್ಲಲ್ಲಿ ಅವರು ಪಾರ್ಟ್ನರ್ ಇಲ್ಲ. ಅವ್ರು ಯಾರ್ದು ರೈತರು ಭತ್ತ ನಮಗೆ ಬರಲಿಲ್ಲ. ಅವ್ರದ್ದು ಯಾವುದೇ ರೀತಿ ದಾಖಲಾತಿನೂ ಇಲ್ಲ. ಅವ್ರ ಹತ್ರ ಯಾವ್ದಾದ್ರು ರೀತಿ ದಾಖಲಾತಿಗಳು ಇದ್ದರೆ ನಾವು ಅದೇನಿದ್ರೆ ನಾವು ಪಟ್ಟಿ ಮಾಡಿ ಕೊಡ್ತೀವಿ. ನಮಗೆ ಯಾವ ಥರ ದಾಖಲಾತಿ ಅವ್ರ ಹತ್ರ ಇಲ್ಲ, ನಮಗೆ ಯಾರು ಧಾನ್ಯ ಕೊಟ್ಟಿಲ್ಲ. ಈಗ ಆಲ್ರೆಡಿ 3 ವರ್ಷದಿಂದ ನಾವು ಅವ್ರ ಹತ್ರ ಏನೂ ಖರೀದಿ ಮಾಡ್ತಾ ಇಲ್ಲ. ಶಿವರಾಮಕೃಷ್ಣ ಅವರು ನಮಗೆ ಯಾವ ರೀತಿ ಸಂಬಂಧ ಇಲ್ಲ. ಅವ್ರು ನಮ್ಮ ಪಾರ್ಟ್ನರ್ಗೆ ತಮ್ಮ ಅಷ್ಟೇ. ಅಷ್ಟು ಬಿಟ್ಟರೆ ಇದ್ರ ವ್ಯವಹಾರದಲ್ಲಿ ಯಾವ ರೀತಿ ನಮಗೆ ಸಂಬಂಧ ಇಲ್ಲ.
ಸರ್, ಏನಂದ್ರೆ ಶಿವರಾಮಕೃಷ್ಣ ಅವರು ಭತ್ತವನ್ನು ಬೆಳೆದದ್ದು ಇಲ್ಲಿ ನಿಮ್ಮ ರೈಸ್ ಮಿಲ್ಲಿಗೆ, ವೆಂಕಟಸಾಯಿ ರೈಸ್ ಮಿಲ್ಲಿಗೆ ತಗೊಂಡು ಹೋಗಿದ್ದಾರೆ, ಇಲ್ಲೇ ವ್ಯವಹಾರ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ, ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವೇನಂತೀರಿ?
ಇದೆಲ್ಲ ಸುಳ್ಳು ರೀ. ಒಂದು ಚೀಲ ಭತ್ತನೂ ನಮಗೆ ಯಾವ ರೀತಿ ಶಿವರಾಮಕೃಷ್ಣ ಕಡೆಯಿಂದ ಬಂದಿಲ್ಲ. ಈಗ ಆರೋಪಿ ಮಾಡ್ತಿದಾರಲ್ಲ ರೈತರು, ಇವ್ರದ್ದು ಯಾರ್ದು ಧಾನ್ಯ ನಮ್ಮ ಮಿಲ್ಲಿಗೆ ಬರ್ಲಿಲ್ಲ. ಅವ್ರ ಹತ್ರ ಆ ರೀತಿ ಏನಾರ ನಮ್ಮ ಮಿಲ್ಲಿಗೆ ಬಂದಿದ್ದ ದಾಖಲಾತಿಗಳಿದ್ರೆ ಇಮಿಡಿಯೇಟ್ ನಾವು ಪೇಮೆಂಟ್ ಮಾಡ್ತೀವಿ.
ಅಲ್ಲ ಸರ್, ಈಗ ರೈತರು ಮಾಡಿದ್ದಾರೆ, ಈಗ ರೈತರಿಗೆ ಅನ್ಯಾಯ ಆಗಿದೆ ಅಂತೇಳಿ ಅವರು ನಿಮ್ಮ ಮಿಲ್ ಮುಂದೆ ಕೂಡ ಪ್ರತಿಭಟನೆ ಮಾಡಿದ್ರು. ಈಗ ನಿಮ್ಮ ನಿರ್ಧಾರ ಏನ್ ಸರ್?
ನಮ್ಮ ನಿರ್ಧಾರ ಇಷ್ಟೇ, ಅವನು ಯಾವ ರೀತಿ ನಮಗೆ ಸಂಬಂಧ ಇಲ್ಲ. ನಾವು ಏನು ಅವನಿಗೆ ದುಡ್ಡು ಕೊಡೋದು ಇಲ್ಲ, ಅವ್ನು ನಮಗೇನು ಭತ್ತ ಕೊಟ್ಟಿರೋದು ಇಲ್ಲ. ಇದು ಬೇಕಂತ ಕೆಲವು ಮಂದಿ ನಮ್ಮ ಹೆಸರು ಕೆಡ್ಸೋಕೆ ಮಾಡಿದಾರೆ ಅಂತ ನಾವು ಅನ್ಕೊಂತ ಇದೀವಿ. ಅದಕ್ಕಾಗಿ ರೈತರು ನೋವಲ್ಲಿದ್ದಾರೆ, ಅವ್ರೇನೋ ಸಿಟಿಗೆ ಬಂದಿದ್ದಾರೆ, ಅವರೆಲ್ಲರಿಗೂ ಗೊತ್ತು ವೆಂಕಟಸಾಯಿ ಮಿಲ್ಲಿಗೆ ಯಾವ ರೀತಿ ಧಾನ್ಯ ಬಂದಿಲ್ಲ ಅಂತ ಅವ್ರಿಗೂ ಗೊತ್ತು. ಎಲ್ಲ ರೈತರು ಒಪ್ಕೊಂಡಿದ್ದಾರೆ ಈ ಮಾತನ್ನು. ನಿಮ್ ಮಿಲ್ಲಿಗೆ ಬಂದಿಲ್ಲ, ಆದ್ರೆ ಅವ್ರ ಅಣ್ಣ ಇಲ್ಲಿದಾರಲ್ಲ, ಅವ್ರು ಆನ್ಸರ್ ಮಾಡ್ಬೇಕಂತ ಹೇಳ್ತಿದ್ದಾರೆ. ಅವ್ರ ಅಣ್ಣ ಅದೇ ಕೆಲಸದ ಮೇಲೆ ಇದ್ದಾರೆ, ಅವರು ಹುಡುಕ್ತಾ ಇದ್ದಾರೆ. ನಮಗೆ ಶಿವರಾಮಕೃಷ್ಣಗೆ ಅಂತ ವ್ಯವಹಾರ ಇಲ್ಲ.
ರಾಜು, ನಾವೊಂದು ಪಾರ್ಟ್ನರ್ ಆಗಿ ಒಂದು 15 ವರ್ಷದಿಂದ ನಾವು ಬೇಕಾಗಿ ನಾವು ಪಾರ್ಟ್ನರ್ಶಿಪ್ ಆಗಿ ಚೆನ್ನಾಗಿ ನಡ್ಕೊತಿರ್ತೀವಿ. ನಮ್ಮ ಕಡೆ ಯಾವುದೇ ರೀತಿಯ ರೈತರಿಗೆ ನಾವು ಅನ್ಯಾಯ ಆಗಿಲ್ಲ. ಇದುವರೆಗೆ ಯಾವುದೇ ರಿಪೋರ್ಟು ನಿಮ್ಮ ಹತ್ರನೂ ಬಂದಿದ್ದರೆ ನಮ್ಗೆ ತಿಳಿಸ್ರಿ, ನಾವು ಏಕಾಭವಿಸ್ತೀವಿ. ನಾವು ರೈತರಿಗೆ ಅನ್ಯಾಯ ಮಾಡೋರಲ್ಲ. ನಾವು ಪಾರ್ಟ್ನರು ತಮ್ಮವರು ಅವರು ಓಡೋಗಿದ ಸಲುವಾಗಿ ಇದು ಎಲ್ಲ ಪ್ರಾಬ್ಲಮ್ ಬಂತು. ನಮ್ಗೆ ಯಾವ ತರಹದ್ದು ಅದು ಸಂಬಂಧನೇ ಇಲ್ಲ. ಶಿವರಾಮಕೃಷ್ಣವರಂದವರು ನಮ್ಗೆ ನೆಲ್ಲು ಭತ್ತ ಆಗಲಿ ನಮ್ಗೆ ಯಾವುದಾಗಲಿ ಕೊಟ್ಟಿಲ್ಲ. ಅದ ತಕ್ಷಣ ಯಾವ್ದು ರೀತಿಯಾಗಿ ಅನ್ಯಾಯ ಆಗಿದ್ದು ರೈತರ ಏನೇ ಇದ್ದರೆ ನಮ್ಮ ಹತ್ರ ಕಳಿಸ್ರಿ, ನಾವು ಅದು ಸರಿಪಡಿಸಿ ನಾವು ಮಾತಾಡಿ ಕಳಿಸ್ತೀವಿ.
ಅಲ್ಲ ಸರ್, ಏನಂತಂದ್ರೆ ತಮ್ಮ ವೆಂಕಟಸಾಯಿ ರೈಸ್ ಮಿಲ್ ಮುಂದ್ಗಡೆ ರೈತರು ಕೂಡ ಹೋರಾಟ ಮಾಡಿದ್ರು ಕೆಲ ದಿನಗಳ ಹಿಂದೆ. ಈಗ ಶಿವರಾಮಕೃಷ್ಣ ಅವರು ಕೂಡ ಭತ್ತವನ್ನು ಕೂಡ ನಿಮ್ಮ ಮಿಲ್ಗೆ ತಂದಿದ್ದಾರೆ ಅಂತೇಳಿ ಆರೋಪ ಮಾಡಿ ಇಲ್ಲಿ ಹೋರಾಟ ಮಾಡಿದ್ರು. ಇದ್ರ ಬಗ್ಗೆ ತಾವೇನಂತೀರಿ ಸರ್?
ಖಂಡಿತ ಅಂಥವು ಆಗಿಲ್ಲ ಸರ್, ಬಂದಿಲ್ಲ. ನಮ್ಗೆ ನಮ್ಮ ಹತ್ರ ಅವು ಮೊದಲು ವ್ಯಾಪಾರ ಮಾಡ್ತಿದ್ರು, ಅವರೂ 4 ವರ್ಷದಿಂದ ನಮ್ಮ ಕಡೆ ಒಂದು ಭತ್ತದ ಚೀಲ ಕೊಟ್ಟಿಲ್ಲ. ಡೈರೆಕ್ಟಾಗಿ ಅವ್ರಿಗೆ ಕೊಟ್ಟು, ಅವರೇ ಎಲ್ಲಿ ಕಡೆ ಚೆನ್ನೂರು, ಗಂಗಾವತಿ ಆ ಏರಿಯಾಗಳಿಗೆಲ್ಲ ಕೊಟ್ಟು ಒಬ್ಬೊಬ್ಬರಿಗೆ 400 ಲೋಡ್ಸು ಪೇಮೆಂಟು ಮಾಡ್ಕೊಂಡದ್ರು. ಆ ರೀತಿ ಸ್ವಲ್ಪ ಗುರ್ತಾಗ್ಯದು. ಅದು ಏನಾಗ್ಯದೋ ನಮ್ಗೆ ಗೊತ್ತಿಲ್ಲ.
ನಮಗೆ ಒಂದು ಗಾಡಿನೂ ನಮಗೆ ಬಂದಿಲ್ಲ.
ನಮ್ಮ ಅಂಡರು
ನಮಗೆ ಬಂದಿಲ್ಲ.
ಅಲ್ಲ ಸರ್, ನಿಮಗೆ ಮತ್ತು ಶಿವರಾಮಕೃಷ್ಣ ಅವರಿಗೆ ಯಾವುದೇ ರೀತಿ
ನಮಗೆ ಒಂದು ಗಾಡಿ
ಯಾವುದೇ ರೀತಿ
ವ್ಯವಹಾರಿಕವಾಗಿಲ್ಲ.
ವ್ಯವಹಾರಕ್ಕೆ ಸಂಬಂಧ
ವ್ಯವಹಾರ ಇಲ್ಲ,
ವ್ಯಾವಹಾರಿಕ ಯಾವುದೇ ಸಂಬಂಧ
ಯಾವ ರೀತಿ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಿಲ್ಲ,
2-3 ವರ್ಷಗಳಿಂದ ನಮಗೆ ಯಾವುದು ಒಂದು ಚೀಲ ಭತ್ತನೂ ಕೊಟ್ಟಿಲ್ಲ.
ಈಗ ಈಗ ಅಲ್ಲ ಸರ್, ಈಗ ಒಂದು ರೀತಿಯಲ್ಲಿ ರೈತರು ಆರೋಪ ಮಾಡಿದ್ದು ಕೂಡ ಶಿವರಾಮಕೃಷ್ಣ ಅವರಿಗೆ ಇದಿಲ್ಲ, ನಿಮಗೆ ಸಂಬಂಧ ಇಲ್ಲ.
ನಮ್ಮ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ. ಕೇವಲ ಅವ್ನು ನಮ್ಮ ತಮ್ಮ ಆಗಿರ್ತಾನೆ ಅಷ್ಟೇ.
ಕೇವಲ ಅವರು ನಮ್ಮ ಪಾರ್ಟ್ನರ್ ತಮ್ಮಾಗಿರ್ತಾರೋ, ರಾಜನವರು ಅವ್ರ ತಮ್ಮಾಗಿ ಕಾಸು ತಮ್ಮಾಗಿದ್ದ ಸಲುವಾಗಿ ಇವೆಲ್ಲ ಪ್ರಾಬ್ಲಮ್ಸ್ ಬಂತು.
ಹ್ಮ್.
ಇವಾಗ ಅವರು ಹುಡುಕಾಡ್ತಾ ಇದ್ರು ಪಾಪ, ಅವರೂ ಟಾರ್ಚರ್ ಮಾಡ್ತಾಯಿದ್ರು ಬಹುಜನ ರೈತರು. ಅವ್ರಿಗೂ ಅನ್ಯಾಯ ಆಗಬಾರ್ದು. ನಾವು ಕೂಡ ಸಹಾಯ ಅವ್ರಿಗೆ ಏನಾದ್ರು ಇದ್ದರೆ, ಅವ್ರು ಅಂಥವ್ರು ಇದ್ರೆ ಏನನ್ನ ಮಾಡಿ ಅದು ಸಿಕ್ಕಿದ ತಕ್ಷಣ ಅವ್ರಿಗೆ ಅನ್ಯಾಯ ಆಗ್ಲಾರ್ದಂಗೆ ಬಗೆಹರಿಸ್ಬೇಕಂತ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ ಸರ್.
ಪ್ರಯತ್ನ ಮಾಡ್ತಾ ಇದ್ವಿ.
ಈಗ ಯಾರಾದ್ರೆ ಆರೋಪಿ ಇದ್ದಾನೆ ಶಿವರಾಮ್ ಕೃಷ್ಣ, ಅವ್ನು ನಮ್ಮ ತಮ್ಮ ಆಗಿರ್ತಾನೆ. ಅವ್ನು ಕೇವಲ ನಮ್ಮ ತಮ್ಮ ಅಷ್ಟೇ ಆಗಿರ್ತಾನೆ. ವ್ಯವಹಾರದಲ್ಲಿ ಅವ್ರಿಗೂ ನಮಗೂ ಎಂಥದ್ದು ಸಂಬಂಧ ಇರ್ತಿಲ್ಲ. ಈಗ ನಾವು ಮನೆಗೆ ಬೇರೆ ಆಗಿ 2 ವರ್ಷ ಮೇಲೆ ಆಗಿದೆ. ಸೊ ಅವನಿಗೂ ನಮಗೂ ಎಂಥದ್ದು ವ್ಯವಹಾರ ಆಗಲಿಲ್ಲ. ನಮ್ಮ ಇಲ್ಲಿಗಂತೂ ಅವನ್ದು ಏನೂ ಭತ್ತ ಬರಲಿಲ್ಲ. ಈ ಮಿಲ್ಲಿಗೂ ಅವನಿಗೂ ಎಂಥದ್ದು ಸಂಬಂಧನೇ ಇಲ್ಲ. ನಾವು ಆಲ್ರೆಡಿ ಬೇರೆ ಆಗಿ ತುಂಬ ದಿವಸನೇ ಆಗಿದೆ. ಇದು ಈ ವ್ಯವಹಾರ ಐತೆ. ರೈತರಿಗೂ ಯಾರ ಹತ್ರನೂ ನಾವು ಭತ್ತ ಕೊಡುವಂತ ಯಾರಿಗೂ ಹೇಳಿಲ್ಲ. ಆಮೇಲೆ ನಾವು ಅಂಗಡಿ ಹತ್ರ ಹೋಗಿರೋದು ಭಾಳ ಕಡಿಮೆ. ಇತ್ತೀಚೆಗಂತೂ ಒಂದು 7-8 ತಿಂಗಳಿಂದ ಆ ಕಡೆ ಹೋಗ್ಲೂ ಇಲ್ಲ ನಾವು. ಸೊ ಇದು ಅವ್ರಿಗೆ ರೈತರಿಗೆ ದುಡ್ಡು ಯಾರ ಹತ್ರ ಕೇಳಬೇಕು ಗೊತ್ತಾಗ್ಲಾರ್ದೆ ನನ್ನ ಹತ್ರ ಬಂದಿದ್ದಾರೆ. ಸೊ ನಾನು ಅವತ್ತು ಸಿಗ್ಲಿಲ್ಲ, ಅವ್ರು ಈ ರೀತಿ ಧರಣಿ ಮಾಡಿದ್ದಾರೆ ಅವರು ಅಂತ ಗೊತ್ತಾಯ್ತು. ಅವತ್ತು ನಾವು ಇದೇ ಕೆಲಸದಲ್ಲಿ SP ಸಾಹೇಬ್ರ ಹತ್ರ ಹೋಗಿ ಅಲ್ಲಿ ಕೆಲಸ ನೋಡ್ತಾ ಇದ್ವಿ, ಅವ್ನು ಹುಡ್ಕೋ ಪ್ರಯತ್ನ ಮಾಡ್ತಾ ಇದ್ವಿ. ಮಿಸ್ಸಿಂಗ್ ಕಂಪ್ಲೇಂಟ್ನು ನಾವೇ ಮಾಡಿಸಿದ್ವಿ, ನಮ್ಮ ತಂದೆ ಹೆಸರಲ್ಲೇ ನಾವೇ ಮಾಡಿಸಿದ್ವಿ ಮಿಸ್ಸಿಂಗ್ ಕಂಪ್ಲೇಂಟ್. ಇದು ಈ ರೀತಿ ಆಗ್ಬಾರ್ದಾಗಿತ್ತು. ನಮ್ಮ ಹೆಸರು ಸ್ವಲ್ಪ ಕೆಟ್ಟಿದೆ ಹೊರಗಡೆ, ಇದು ಅಪಪ್ರಚಾರ ಆಗಿದೆ. ಇದಕ್ಕೆ ಸ್ವಲ್ಪ ನಮಗೆ ನೋವುಂಟು. ಬಟ್ ನಾವು ಏನಂದ್ರೆ ರೈತರು ಕಷ್ಟ ನೋಡಿದೀವಿ. ಅದಕ್ಕೆ ಅವ್ರದ್ದೇನಿದೆ, ಅವರು ಎಲ್ಲಿದ್ರು ಹುಡುಕಿ ಕರ್ಕೊಂಡ್ಬಂದು ಅವ್ರಿಗೆ ಪರಿಹಾರ ಮಾಡ್ಸೋಣ ಅಂತ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಅವನೇನಿದೆ ಅವನ ಆಸ್ತಿ ಎಲ್ಲ ಮಾರಿಸಿ ಅವರಿಗೆ ಪ್ರಯತ್ನ ಮಾಡ್ತಾ ಇದ್ವಿ ಸರ್.
ಅಲ್ಲ ಸರ್, ಏನಂತಂದ್ರೆ ರೈತರು ಕೂಡ ಒಂದು ರೀತಿಯಲ್ಲಿ ತಮ್ಮ ಮಿಲ್ ಮುಂದಗಡೆ ಒಂದು ಹೋರಾಟ ಮಾಡಿ ಆರೋಪ ಮಾಡಿದ್ರು, ಇದರಲ್ಲಿ ಶಿವರಾಮಕೃಷ್ಣ ಅವರು ಬ್ರದರ್ ಇದ್ದಾರೆ, ಇಲ್ಲಿಗೆ ಭತ್ತ ತಂದಿದ್ದಾರೆ ಅಂತೇಳಿ.
ಖಂಡಿತ ಅವ್ರ ಬ್ರದರ್ ಇದಾರೆ ಇಲ್ಲಿ, ಬಟ್ ಅವರ ಇಲ್ಲಿ ಭತ್ತ ಬಂದಿರೋದು ಯಾವುದೇ ದಾಖಲಾತಿ ಇಲ್ಲ, ಬಂದಿಲ್ಲೂ.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಹತ್ರ ಬಂದಿರೋದು ನಾವು ಸೀಲು ಎಲ್ಲ ಮಾಡ್ಕೊಡ್ತೀವಿ, ನಮ್ಮ ಗುಮಾಸ್ತರು ಸಿಗ್ನೇಚರ್ ಮಾಡ್ಕೊಡ್ತಾರೆ.
ಹ್ಮ್.
ನಮ್ ಹೇಳಿ
ಅಂದ್ರೆ ಈಗ ರೈತರು ಆರೋಪ ಮಾಡಿದ್ದಕ್ಕೂ
ರೈತರು ಆರೋಪ ಮಾಡಿದ್ದ ಅದು ಯಾವುದಕ್ಕೂ ಇದಿಲ್ಲ ಸರ್, ಅದಕ್ಕೆ ಯಾವ್ದು ಪ್ರೂಫ್ ಇಲ್ಲ, ಎಂಥದ್ದು ಇಲ್ಲ ಸರ್, ಅದು ಸಂಬಂಧನೇ ಇಲ್ಲ ಸರ್.
ಸಂಬಂಧ ಇಲ್ಲನಾ? ಹಾಂ, ರೈಟ್.
ಅಂದ್ರೆ ದಾಖಲಾತಿನೇ ಇಲ್ಲ ಸರ್ ಅವ್ರ ಹತ್ರ.
ಹ್ಮ್.
ಅವ್ರಿಗೂ ತಿಳಿದಿದೆ.
ಮೊನ್ನೆ CPI ಸಾಹೇಬ್ರು ಇದೇ ಕೇಳಿದ್ರು, ನಿಮ್ಮ ಹತ್ರ ದಾಖಲಾತಿ ಇದ್ರೆ ನಾವು ನಿಮಗೆ ಪರಿಹಾರ ಇಲ್ಲೇ ಮಾಡಿಸ್ಕೊಡ್ತೀವಿ, ಇವಾಗೆ ಮಾಡಿಸ್ಕೊಡ್ತೀವಿ ಅಂತ ಕೇಳಿದ್ರು ಸರ್. ಅವ್ರ ಹತ್ರ ದಾಖಲಾತಿ ಇಲ್ಲ ಸರ್.
ನಾವು ಆ ರೀತಿ ಏನೋ ದಾಖಲಾತಿ ಇದ್ರು ನಾವು ರೆಡಿ ಇದೀವಿ ಸರ್. ಆ ರೀತಿ ನಮಗೆ ಏನನ್ನ ಧಾನ್ಯ ಬಂದೇ ತೋರಿಸಿದ್ರೆ ನಾವು ಇಮಿಡಿಯೇಟ್ ಪೇಮೆಂಟ್ ಮಾಡಕ್ ನಾವು ರೆಡಿ ಇದೀವಿ.
ಈಗ ದಾಖಲಾತಿ ಇದ್ರೂ ಪಟ್ಟಿ ಮಾಡಿಸಿ ಇವಾಗ ಪೇಮೆಂಟ್ ಮಾಡಿಸೋಣ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.